ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೊತ್ತಿದ್ದಂಗೆ ಅಪ್ಪು ಯಾವಾಗಲೂ he was connected with new age technology. ಅವರು ಯಾವಾಗಲೂ ಅಪ್ಡೇಟ್ ಆಗ್ತಾ ಇರಬೇಕು ಅಂತ ಅನ್ನೋರು. ಸಿನಿಮಾ ರಂಗಕ್ಕೆ ಏನಾದರೂ ಮಾಡಬೇಕು ಅಂತ ಅವರು ಅವ್ರದ್ದು ಯಾವಾಗಲೂ ಕನಸಿತ್ತು. Be it new artist, technicians ಬರಬೇಕು, ಎಲ್ಲರಿಗೂ ಅವಕಾಶ ಸಿಗಬೇಕು ಅಂತಲೇ ನಾವು ಪಿ ಆರ್ ಕೆ ಪ್ರೊಡಕ್ಷನ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು. ಇಂಡಸ್ಟ್ರಿ ಬೆಳಿಬೇಕು ಅಂತಿದ್ದೆ ಅವ್ರದ್ದು ಒಂದು ದೊಡ್ಡ ಡ್ರೀಮ್ ಇತ್ತು. ಜೊತೆಗೆ ಯಾವಾಗಲೂ ಎಕ್ಸಸೈಸ್ ಮಾಡಿ ಫಿಟ್ ಆಗಿರಬೇಕು ಅನ್ನೋದು ಅವ್ರದ್ದು ಒಂದು, it was one of his most disciplined ಇದು. ಹಾಗೆ ಮಕ್ಕಳಿಗೂ ಅಪ್ಪು ಕಂಡ್ರೆ ಇಷ್ಟ, ಅಪ್ಪುಗೂ ಮಕ್ಕಳು ಕಂಡ್ರೆ ತುಂಬ ಇಷ್ಟ. ಸಮರ್ಥ್ ಆ್ಯಂಡ್ ಟೀಮ್ ಒಂದು ಒಂದೂವರೆ ವರ್ಷದ ಮುಂಚೆ ಇಲ್ಲಿ ಬಂದು ನನಗೆ ಈ ಆ್ಯಪ್ ಬಗ್ಗೆ ಹೇಳಿದರು. ನಾನು ಒಂದು ಟೂ ತ್ರೀ ನಾ ಹೇಳಿದೆ, ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಬಂದು, like just give us a little gist of the app ಅಂತ. ಅದು ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು. ಎಲ್ಲ ಫೀಚರ್ಸ್ ಇತ್ತು. ಎ ಐ ಟೆಕ್ನಾಲಜಿ ಯೂಸ್ ಮಾಡಿ ಅವರ ಎಕ್ಸಸೈಸ್ ಇರ್ಬೋದು, ಆಮೇಲೆ ಮಕ್ಕಳಿಗೆ ಒಂದು ಸೆಕ್ಷನ್ ಎಲ್ಲ ಇದು ಇದು ಮಾಡಾಗಿತ್ತು. Like they made videos and showed it. ನನಗೆ ತುಂಬ ಇಷ್ಟ ಆಗಿ ನಾವು ಒಪ್ಕೊಂಡ್ವಿ. ಸೊ this is ಬರೀ ಇದೊಂದೇ ಆ್ಯಪ್ ಅಲ್ಲ, ಇದರೊಳಗೆ ಮಕ್ಕಳಿಗೂ moral stories, fitness videos, general general knowledge, Sandalwood updates ಎಲ್ಲದು ಕನೆಕ್ಟ್ ಆಗಿರುತ್ತೆ. ಸೊ ಇವತ್ತು ಆ ಈ ಆ್ಯಪ್ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇದೊಂದು ಇದು ನಾನು ಇದು ನಿಮ್ಮ ಆ್ಯಪ್. ಇದು ಇದು ನಮ್ದೊಂದೇ ಆ್ಯಪ್ ಅಲ್ಲ, ಇದು ನಿಮ್ಮ ಆ್ಯಪ್.